Hello ಸ್ನೇಹಿತರೆ, good morning, welcome back to my channel. ನಾನು ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ರ ಅಂದ್ಕೊಳ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ನನ್ನ ದಿನ ಹೇಗಿರುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸ್ನೇಹಿತರೆ, ಇವಾಗ ಟೈಮ್ ಬಂದುಬಿಟ್ಟು ಆಲ್ರೆಡಿ ಐದು ಮುಕ್ಕಾಲು ಆಗ್ತಾ ಬಂತು. ನಾನೆದ್ದಾಗ ನಾಲ್ಕು ಮುಕ್ಕಾಲು ಏನೋ ಆಗಿತ್ತು. ಸೊ ಎದ್ದುಬಿಟ್ಟು ಫ್ರೆಶ್ ಅಪ್ ಆಗಿ ಎಕ್ಸಸೈಸ್ ಮಾಡಿಕೊಂಡೆ. ಸೊ ಇವಾಗಿನ್ನೂ ಕ್ಲೀನ್ ಏನು ಮಾಡ್ಕೊಂಡಿಲ್ಲ, ಕಸ ಎಲ್ಲ ಗುಡಿಸ್ಕೊಂಡಿಲ್ಲ, ಗುಡಿಸ್ಕೊಳ್ಬೇಕು. ಎದ್ಬಿಟ್ಟು ಎಕ್ಸಸೈಸ್ ಮಾಡಿಕೊಂಡು ನೆಕ್ಸ್ಟು ಕಿಚನ್ಗೆ ಬಂದಿದ್ದೀನಿ. ಸೊ ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ನಾನಿಲ್ಲಿ ಪೂರಿ ಮಾಡ್ತಾಯಿದ್ದೀನಿ. ಪೂರಿ ಹಿಟ್ಟನ್ನು ಕಲಸೋಣ ಅಂತ ಹೇಳ್ಬಿಟ್ಟು ಬಂದೆ. ಪೂರಿ ಹಿಟ್ಟು ಚೆನ್ನಾಗಿ ನೆಂದರೆ ಪೂರಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಪೂರಿ ಹಿಟ್ಟನ್ನು ಕಲಸೋಣ ಅಂತ ಹೇಳ್ಬಿಟ್ಟು ಕಿಚನ್ಗೆ ಬಂದೆ. ಸೊ ಪೂರಿ ಹಿಟ್ಟಿಗೆ ನಾನಿಲ್ಲಿ ಮೈದಾ ಹಿಟ್ಟು, ಚಿರೋಟಿ ರವೆ, ಎಣ್ಣೆ ಮತ್ತು ಉಪ್ಪು, ಸೊ ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಹದವಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಚಿರೋಟಿ ರವೆನ ಯೂಸ್ ಮಾಡಿದ್ರೆ ಮಾತ್ರ ಪೂರಿ ಉಬ್ಬುತ್ತಾ ಅಂತ ನೀವು ಕೇಳೋದಾದರೆ ಸಹ ಸ್ನೇಹಿತರೆ, ಆ ಥರದ್ದೇನಿಲ್ಲ. ಚಿರೋಟಿ ರವೆ ಹಾಕಿಲ್ಲ ಅಂದ್ರೂ ಕೂಡ ಪೂರಿ ತುಂಬ ಚೆನ್ನಾಗಿ ಉಬ್ಬುತ್ತೆ. ಚಿರೋಟಿ ರವೆನ ಪೂರಿ ಉಬ್ಲಿ ಅಂತ ಹಾಕೋದಿಲ್ಲ, ಒಳ್ಳೆ ಕ್ರಿಸ್ಪಿನೆಸ್ ಬರಲಿ ಅನ್ನೋ ಒಂದು ಕಾರಣಕ್ಕೆ ಚಿರೋಟಿ ರವೆನ ಯೂಸ್ ಮಾಡ್ತಾರೆ. ನಿಮ್ಮ ಮನೆಯಲ್ಲಿ ಚಿರೋಟಿ ರವೆ ಇಲ್ಲ ಅಂದರೆ ಅದಕ್ಕೂ ಕೂಡ ಒಂದು ಸಿಂಪಲ್ ಟಿಪ್ಸ್ ಇದೆ ಸ್ನೇಹಿತರೆ. ಆ ಟಿಪ್ಸ್ನ ಫಾಲೋ ಮಾಡಿದ್ರೆ ನಿಮ್ಮ ಪೂರಿನೂ ಕೂಡ ತುಂಬಾ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಸೊ ಅದು ಏನು ಟಿಪ್ಸ್ ಅಂತ ಅಂದರೆ, ನಿಮ್ಮ ಮನೇಲಿ ಚಿರೋಟಿ ರವೆ ಇಲ್ಲ ಅಂದರೆ ನೀವು ಮಾಮೂಲಾಗಿ ಉಪ್ಪಿಟ್ಟು ರವೆ ಇರುತ್ತಲ್ವ, ಸೊ ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಇದನ್ನು ಯೂಸ್ ಮಾಡೋದಕ್ಕೆ ಒಂದು ಸಿಂಪಲ್ ಟ್ರಿಕ್ ಇದೆ ಸ್ನೇಹಿತರೆ. ಈ ಟ್ರಿಕ್ನ ನೀವು ಏನಾದರೂ ಫಾಲೋ ಮಾಡಿದ್ರೆ ಖಂಡಿತ ನಿಮ್ಮ ಪೂರಿ ಉಬ್ಬೋದ್ರ ಜೊತೆ ತುಂಬಾ ಕ್ರಿಸ್ಪಿನೆಸ್ ಆಗಿ ಬರುತ್ತೆ. ಸೊ ಅದೇನು ಟ್ರಿಕ್ ಅಂತಲೂ ಕೂಡ ಹೇಳ್ಬಿಡ್ತೀನಿ. ನೀವು ಪೂರಿ ಹಿಟ್ಟನ್ನು ಕಲಿಸ್ತೀರಲ್ವ, ಸೊ ಅದನ್ನು ಕಲಸೋದಕ್ಕೂ ಹತ್ತರಿಂದ ಹದಿನೈದು ನಿಮಿಷ ಮುಂಚೆನೇ ಆ ರವೆ ಮುಳುಗುವಷ್ಟು ನೀರನ್ನು ಹಾಕಿಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಅದನ್ನು ನೆನೆಯೋದಕ್ಕೆ ಬಿಡಬೇಕು. ಅದನ್ನು ನೆಂದ ನಂತರ ನೀವು ಅದನ್ನು ಮೈದಾ ಹಿಟ್ಟಿಗೆ ಆ ರವೆನ ಮಿಕ್ಸ್ ಮಾಡಿಕೊಂಡು ನೀವು ಪೂರಿ ಹಿಟ್ಟಿನ ಹದಕ್ಕೆ ಕಲಸಿಟ್ಕೊಂಡು, ನಾವು ಪೂರಿ ಹಿಟ್ಟನ್ನು ಹೇಗೆ ಇದ್ದರೂ ಒಂದು ಅಟ್ಲೀಸ್ಟ್ ಒಂದು ಟ್ವೆಂಟಿ ಮಿನಿಟ್ಸ್ ಆದರೂ ನಾವು ನೆನೆಯೋದಕ್ಕೆ ಬಿಡ್ತೀವಲ್ವ. ಸೊ ಹಾಗಾಗಿ ಆವಾಗ ಇನ್ನೂ ಚೆನ್ನಾಗೇ ನೆನೆಯುತ್ತೆ. ಆವಾಗ ಪೂರಿ ನೀವು ಅಂದ್ಕೊಂಡಿರೋ ಥರ ತುಂಬಾ ಕ್ರಿಸ್ಪಿಯಾಗಿ ಹಾಗೆ ಉಬ್ಕೊಂಡು ತುಂಬಾ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಸೊ ಈ ಟಿಪ್ಸ್ನ ಫಾಲೋ ಮಾಡಿ, ಯಾಕೆಂದರೆ ಎಲ್ಲರ ಮನೆಯಲ್ಲೂ ಚಿರೋಟಿ ರವೆ ಇರೋದಿಲ್ಲ. ಸೊ ಹಾಗಾಗಿ ಇಲ್ಲದೇ ಇರೋರಿಗೆ ಈ ಟಿಪ್ಸ್ ಯೂಸ್ ಆಯಿತು ಅಂತ ಅಂದ್ಕೊಳ್ತೀನಿ. ನಾನಿವಾಗ ಪೂರಿ ಹಿಟ್ಟನ್ನು ಕಲಿಸ್ಬಿಟ್ಟು ಅದಕ್ಕೆ ಒಂದು ಪ್ಲೇಟನ್ನು ಮುಚ್ಚಿದ್ದೀನಿ. ಹಾಗೆ ಬಿಸಿನೀರನ್ನು ಕಾಯಿಸ್ಕೊಂಡಿದ್ದೆ ಸ್ನೇಹಿತರೆ. ಸೊ ಬಿಸಿನೀರನ್ನು ಕುಡ್ಕೊಂಡು ನೆಕ್ಸ್ಟ್ ಕಸ ಎಲ್ಲ ಗುಡಿಸ್ಕೊಂಡು ಇವಾಗ ಟೈಮ್ ಬಂದುಬಿಟ್ಟು ಆಲ್ರೆಡಿ ಸಿಕ್ಸ್ ತರ್ಟಿ ಆಯಿತು ಸ್ನೇಹಿತರೆ. ಇವಾಗ ಬೆಳಕು ಬೇಗ ಹರಿತಾ ಇಲ್ಲ. ಸೊ ಸೆವೆನ್ ಓ ಕ್ಲಾಕ್ ಆದರೂ ಬೆಳಕು ಹರಿದೇ ಇರಲ್ಲ, ಇನ್ನೂ ತುಂಬಾ ಕತ್ತಲೆ ಇರುತ್ತೆ. ಸೊ ನೀವು ನೋಡಿದ್ರಲ್ವ, ಇನ್ನೂ ಹೊರಗಡೆ ತುಂಬಾ ಕತ್ತಲಿತ್ತು. ನಾನಿವಾಗ ನೀರು ಒಲೆಯವರೆ ಹಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದೆ. ನೀರು ಒಲೆಯವರೆ ಹಚ್ಕೊಂಡು ನಾನು ಅಂಗಳ ಕಸ ಎಲ್ಲ ಹೊಡೆದ್ಬಿಟ್ಟು ಅಲ್ಲೇ ಎದುರುಗಡೆ ರಂಗೋಲಿ ಹಾಕೋಣ ಅಂತ ಹೇಳ್ಬಿಟ್ಟು, ರಂಗೋಲಿ ಇವತ್ತು ಸ್ನೇಹಿತರೆ ಜಾಸ್ತಿ ಇರಲಿಲ್ಲ, ಸ್ವಲ್ಪ ಸ್ವಲ್ಪ ರಂಗೋಲಿ ಪುಡಿತು. ಹಾಗಾಗಿ ಹೊಸ್ತಿಲ ಮೇಲೆ ಮಾತ್ರ ರಂಗೋಲಿನ ಹಾಕಿ ಬಂದಿದ್ದೀನಿ. ಸೊ ಖಾಲಿಯಾಗಿ ಹೋಗಿದೆ. ನಮ್ಮ ಏರಿಯಾದಲ್ಲಿ ನಮಗೇನೂ ಸಿಕ್ಕೋದಿಲ್ಲ. ಸೊ ಆ ಥರ ಒಂದು ಏರಿಯಾ ಇದು.
ಇವಾಗ ನಾನು ಹಾಲು ಕಾಯಿಸೋದಕ್ಕೆ ಇಟ್ಕೊಂಡಿದ್ದೀನಿ. ಸೊ ಟೀ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಕೂಡ ಎದ್ದುಬಿಟ್ಟು ಗಾಡಿ ವಾಶ್ ಮಾಡ್ಲಿಕ್ಕೆ ಹೋದರು. ಒಂದು ಸೈಡಲ್ಲಿ ಸಾಂಬಾರನ್ನು ಕೂಡ ಕುದಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಸೊ ಟೀ ಕುಡಿದ್ಬಿಟ್ಟು ನೆಕ್ಸ್ಟು ಸ್ನಾನ ಪೂಜೆ ಎಲ್ಲ ಮಾಡಿಕೊಂಡೆ. ಇವತ್ತು ಹೂ ಕೂಡ ಇರಲಿಲ್ಲ ಸ್ನೇಹಿತರೆ. ಸೊ ಮಾರ್ಕೆಟಿಂದ ಹೂ ತಂದಿರಲಿಲ್ಲ, ಹೋಗಿರಲಿಲ್ಲ. ಈ ಸರಿ ಸಂಡೇ ನಮ್ಮ ಮನೆಯವ್ರು ಹೋಗಿದ್ರು. ನಮ್ಮ ಮನೆಯವ್ರು ಹೋದರೆ ಹೂ ತರೋದು ಸ್ವಲ್ಪ ಕಡಿಮೆ, ಅವ್ರಿಗೆ ನೆನಪೇ ಇರಲ್ಲ. ನಾನು ಹೇಳಿ ಕಳಿಸಿದ್ರು ಕೂಡ ಅವ್ರಿಗೆ ನೆನಪಿರಲ್ಲ, ಹೂವನ್ನ ಮರ್ತ್ಬಿಟ್ಟು ಬರ್ತಾರೆ. ನಾನು ಹೋದರೆ ಫಸ್ಟು ನಾನು ತೊಗೊಳ್ಳೋದೇ ಹೂವು. ಹೂವು ತೊಗೊಂಡು ನಾನು ಮುಂದೆ ಮಾರ್ಕೆಟ್ ಒಳಗಡೆ ಹೋಗ್ತೀನಿ. ಸೊ ಇಲ್ಲ ಅಂತ ಅಂದರೆ ಬರುವಾಗ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ನೆನಪಿಂದ ನಾನು ಏನು ಮರೆತರೂ ಹೂವು ಮರೆಯಲ್ಲ, ಹೂವು ನೆನಪಿಂದ ತರ್ತಿದ್ದೆ. ಬಟ್ ನಮ್ಮ ಮನೆಯವ್ರು ಮಾರ್ಕೆಟಿಗೆ ಹೋಗಿರೋದ್ರಿಂದ ಹೂವು ಇರಲಿಲ್ಲ. ಅದಕ್ಕೋಸ್ಕರ ಇಲ್ಲೇ ನಮ್ಮ ಮನೆ ಹತ್ರನೇ ಎಕ್ಕದ ಹೂವು ಬಿಟ್ಟಿತ್ತು. ಸೊ ಅದನ್ನೇ ನಾನು ತೊಗೊಂಡು ಬಂದುಬಿಟ್ಟು ಪೂಜೆ ಮಾಡಿದೆ. ಪೂಜೆಗಳಲ್ಲಿ ಹೂವಲ್ಲೇ ಶ್ರೇಷ್ಠ ಅಂದರೆ ಎಕ್ಕದ ಹೂವು, ಇದು ತುಂಬಾ ಶ್ರೇಷ್ಠ. ನಾವು ಪೂಜೆಗೆ ಹೂವು ಏರಿಸ್ತೀವಿ ಅಂದರೆ ಅದು ಜಸ್ಟ್ ಅಲಂಕಾರಕ್ಕೆ, ಸೇವಂತಿಗೆ ಹೂವು ಆ ಥರದ್ದೆಲ್ಲ ಅಲಂಕಾರಕ್ಕೆ ತುಂಬಾ ಶ್ರೇಷ್ಠ ಅಂದರೆ ಎಕ್ಕದ ಹೂವು ಸ್ನೇಹಿತರೆ. ಸೊ ಹೊಸ್ತಿಲು ಕೂಡ ಪೂಜೆ ಮಾಡಿಕೊಂಡು ನಿಂಬೆಹಣ್ಣೆಲ್ಲ ಕೊಯ್ದುಬಿಟ್ಟು ಅಲ್ಲಿ ಕೂಡ ಎರಡು ದೀಪಗಳನ್ನ ಹಚ್ಕೊಂಡೆ. ಹಾಗೆ ನಮ್ಮ ಅಂಬಾರಿಗಳು ಕೂಡ ಪೂಜೆ ಮಾಡಿಕೊಂಡೆ ಸ್ನೇಹಿತರೆ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ನೆಕ್ಸ್ಟು ಕಿಚನ್ಗೆ ಹೋಗ್ತೀನಿ. ಪೂರಿ ಹಿಟ್ಟು ಕಲಸಿಟ್ಟಿದ್ನಲ್ವ, ಸೊ ಅದಕ್ಕೆ ಕಾಂಬಿನೇಷನ್ ಆಗಿ ನಾನಿಲ್ಲಿ ಆಲೂಗಡ್ಡೆ ಪಲ್ಯ ಮತ್ತು ಕಾಯಿ ಚಟ್ನಿ ಕೂಡ ಮಾಡ್ಕೊಂಡಿದ್ದೀನಿ. ಇವಾಗ ಕಲಸಿಟ್ಟಿರ್ತಕ್ಕಂಥ ಪೂರಿ ಹಿಟ್ಟನ್ನು ಇನ್ನೊಂದು ಸಾರಿ ಚೆನ್ನಾಗಿ ನಾದ್ಕೊಳ್ಳೋಣ. ಸೊ ಎಣ್ಣೆ ಏನೋ ಅಪ್ಲೈ ಮಾಡ್ಕೊಳ್ಳೋದು ಬೇಡ. ಸೊ ಹಾಗೇ ಕೈಯಲ್ಲೇ ಚೆನ್ನಾಗಿ ನಾದ್ಕೊಳ್ಳೋಣ. ಹಿಟ್ಟು ಎಷ್ಟು ಸಾಫ್ಟ್ ಆಗಿದೆ ಅಂದರೆ ಸಿಕ್ಕಾಪಟ್ಟೆ ಸಾಫ್ಟಾಗಿದೆ. ಸೊ ಪೂರಿ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಬರುತ್ತೆ ಅಂತ ಈ ಪೂರಿ ಹಿಟ್ಟಿನ ಮೇಲೇ ಲೆಕ್ಕ ಹಾಕ್ಕೊಳ್ಬೇಕು. ನೆಕ್ಸ್ಟ್ ಸ್ನೇಹಿತರೆ, ಲತ್ತಣಿಗೆಗೆ ಸ್ವಲ್ಪ ಎಣ್ಣೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೇ ಟೈಲ್ಸ್ ಕಲ್ಲಿಗೂ ಸ್ವಲ್ಪ ಎಣ್ಣೆ ಅಪ್ಲೈ ಮಾಡ್ಕೊಂಡು ನೀವು ಮಣೆ ಮೇಲೆ ಬೇಕಿದ್ರೂ ಉದ್ಕೋಬೋದು, ಇಲ್ಲಾಂದರೆ ಈ ಥರ ಟೈಲ್ಸ್ ಇರುತ್ತಲ್ವ, ಸೊ ಅದ್ರ ಮೇಲೂ ಉಪ್ಕೊಳ್ ಉದ್ಕೊಳ್ಬೋದು. ಸೊ ಇವಾಗ ನಾನು ಸ್ವಲ್ಪ ಹಿಟ್ಟನ್ನು ತೊಗೊಂಡು ಇದನ್ನು ಲಟ್ಟಿಸ್ಕೊಳ್ತೀನಿ. ಹಾಗೆ ತುಂಬ ಜನರಿಗೆ ಒಂದು ಕ್ವಶನ್ ಇರುತ್ತೆ ಸ್ನೇಹಿತರೆ, ಪೂರಿ ವಿಷಯದಲ್ಲಿ. ಪೂರಿ ಮಾಡೋದು ಒಂದು ಟ್ರಿಕ್ ಅಷ್ಟೇ. ಸೊ ಪೂರಿ ಹಿಟ್ಟನ್ನು ಪೂರಿ ಉದ್ ಲಟ್ಟಿಸುವಾಗ ದಪ್ಪ ಲಟ್ಟಿಸಿದ್ರೆ ತುಂಬ ಚೆನ್ನಾಗಿ ಉಬ್ಬುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನರ ತಲೆಯಲ್ಲಿ ಇರುತ್ತೆ. ಸೊ ಆ ಥರದ್ದೆಲ್ಲ ಏನೂ ಇರಲ್ಲ ಸ್ನೇಹಿತರೆ. ಪೂರಿನ ನೀವು ತೆಳ್ಳಗೆ ಉದ್ದಿದ್ರೂ ಕೂಡ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ. ಸೊ ಅದನ್ನು ಫ್ರೈ ಮಾಡೋದ್ರಲ್ಲಿರುತ್ತೆ, ಅಂದರೆ ನಾವು ಪೂರಿನ ಕರಿಯೋದ್ರಲ್ಲಿ ಆ ಟ್ರಿಕ್ ಇರುತ್ತೆ. ಸೊ ಈ ಟಿಪ್ಸ್ನ ಫಾಲೋ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಿರ್ಬೋದು ನಾನು ಎಷ್ಟು ತೆಳುವಾಗಿ ಪೂರಿನ ಲಟ್ಟಿಸ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ನನ್ನ ಕೆಳಗಡೆ ಬೆರಳು ಸಹ ಕಾಣ್ತಾಯಿತ್ತು, ಅಷ್ಟು ತೆಳುವಾಗಿ ನಾನು ಪೂರಿ ಹಿಟ್ಟು ಪೂರಿನ ಲಟ್ಟಿಸ್ಕೊಂಡಿದ್ದೀನಿ. ಸೊ ಇವಾಗ ಎಣ್ಣೆ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾಯೋ ಅಷ್ಟರಲ್ಲಿ ಇನ್ನೊಂದು ಎರಡು ಮೂರು ಪೂರಿನ ನಾನು ರೆಡಿ ಮಾಡ್ಕೊಳ್ತೀನಿ. ಸೊ ಆಲ್ರೆಡಿ ನನ್ನ ಮಕ್ಕಳು ಸ್ಕೂಲ್ಗೂ ಕೂಡ ಟೈಮ್ ಆಗಿದೆ. ನನ್ನ ಮಗ ಆಲ್ರೆಡಿ ರೆಡಿ ಆಗಿಬಿಟ್ಟು ಟಿಫನ್ನಿಗೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದಾನೆ. ಆಲ್ರೆಡಿ ಟೈಮ್ ಬಂದುಬಿಟ್ಟು ನೈನ್ ಓ ಕ್ಲಾಕ್ ಆಗ್ತಾ ಬಂತು. ಸೊ ಇನ್ನೊಂದು ಹಾಫ್ ಆ್ಯನ್ ಅವರ್ ಮಾತ್ರ ಇದೆ. ಹಾಫ್ ಆ್ಯನ್ ಅವರಲ್ಲಿ ಅವನಿಗೆ ರೆಡಿ ಆಗಬೇಕು, ಬಾಕ್ಸ್ಗೂ ರೆಡಿ ಆಗಬೇಕು, ಟಿಫನ್ ತಿನ್ನೋದಕ್ಕೂ ರೆಡಿ ಆಗಬೇಕು. ಈ ಥರ ಮಾಡಿದಾಗ ಮಕ್ಕಳಲ್ಲಿ ಜಗಳ, ನಾನು ಫಸ್ಟ್ ತಿಂತೀನಿ ನಾನು ಫಸ್ಟ್ ತಿಂತೀನಿ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾನು ಎರಡು ಪೂರಿ ಲಟ್ಟಿಸ್ಕೊಂಡು ಎರಡು ಫ್ರೈ ಮಾಡ್ಕೊಂಡು ಬಿಡ್ತೀನಿ. ಆವಾಗ ಜಗಳ ಇರಲ್ಲ, ಇಬ್ರಿಗೂ ತಟ್ಟೆಯಲ್ಲಿ ಒಂದೊಂದು ಪೂರಿನ ಹಾಕ್ಕೊಟ್ಬಿಡ್ಬೋದಲ್ವ ಸ್ನೇಹಿತರೆ. ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ. ಸೊ ಅದರಲ್ಲಿ ಪೂರಿನ ಫ್ರೈ ಮಾಡ್ಕೊಳ್ಳೋಣ. ನೋಡ್ತಾ ಇರ್ಬೋದು, ನಾನಿಲ್ಲಿ ಮೇಲ್ಗಡೆ ಏನು ಪ್ರೆಸ್ ಮಾಡ್ತಾಯಿಲ್ಲ. ಸೊ ಸೈಡಲ್ಲಿ ಸ್ವಲ್ಪ ಎಣ್ಣೆ ತೆಗೆದುಬಿಟ್ಟು ಸೈಡಲ್ಲಿ ಅಡ್ಜಸ್ಟ್ ಏನಿದೆ ಸೊ ಅದನ್ನು ನಿಧಾನವಾಗಿ, ತುಂಬಾ ಫ್ರೆಶ್ ಮಾಡೋದಕ್ಕೆ ಹೋಗಬಾರ್ದು, ನಿಧಾನವಾಗಿ ಸ್ವಲ್ಪ ಲೈಟಾಗಿ ಮುಟ್ಸಿದ್ರೆ ಸಾಕು, ಪೂರಿ ತನ್ನಿಂದ ತಾನಾಗೆ ಆಟೋಮೆಟಿಕ್ಕಾಗಿ ಉಬ್ಬುತ್ತೆ. ಹಾಗೆ ಇನ್ನೊಂದು ಏನು ಅಂದರೆ ಸ್ನೇಹಿತರೆ, ಪೂರಿನ ನೀವು ಚೆನ್ನಾಗಿ ಉಬ್ಬಬೇಕು ಅಂದರೆ ಅಷ್ಟೇ ಚೆನ್ನಾಗಿ ಎಣ್ಣೆ ಕಾದಿರಬೇಕು. ತುಂಬ ಚೆನ್ನಾಗಿ ಎಣ್ಣೆ ಕಾಯ್ದಿತ್ತು ಅಂದರೆ ಪೂರಿ ಹಾಕಿದ ತಕ್ಷಣ ಬೇಗ ಉಬ್ಕೊಳ್ಳುತ್ತೆ. ಪೂರಿ ಮಾಡಿದಾಗ ಕೆಲವ್ರು ಏನು ಮಾಡ್ತಾರೆ ಅಂದರೆ ಪೂರಿ ಎಣ್ಣೆ ಒಳಗಡೆ ಹಾಕಿದ ತಕ್ಷಣ ಮೇಲ್ಗಡೆ ಫ್ರೆಶ್ ಮಾಡಿಬಿಡ್ತಾರೆ. ಸೊ ಆ ಥರ ಪ್ರೆಸ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಪೂರಿ ಉಬ್ಬೋದೇ ಇಲ್ಲ. ಸೊ ಯಾವುದೇ ಕಾರಣಕ್ಕೂ ಪೂರಿ ಉಬ್ಬೋದಿಲ್ಲ. ಸೊ ನಾವು ಯಾವುದೇ ಕಾರಣಕ್ಕೂ ಪೂರಿ ಹಾಕಿದ ತಕ್ಷಣ ನಾವು ಮೇಲ್ಗಡೆಯಿಂದ ಪ್ರೆಸ್ ಮಾಡಬಾರ್ದು. ಲೈಟಾಗಿ ಮೇಲ್ಗಡೆ ಸೊ ಸ್ವಲ್ಪ ಎಣ್ಣೆ ಹಾಕ್ತಾ ಬಂದರೆ ಆಟೋಮೆಟಿಕ್ ಪೂರಿ ಉಬ್ಬುತ್ತೆ. ಸೊ ಇವಾಗ ಪೂರಿನೂ ಕೂಡ ರೆಡಿ ಆಯಿತು. ನೋಡ್ತಾ ಇರ್ಬೋದು, ಒಳ್ಳೆ ಕಲರಲ್ಲೂ ಕೂಡ ಬಂದಿದೆ, ಚೆನ್ನಾಗಿ ಉಬ್ಬು ಕೂಡ ಬಂದಿದೆ. ಸೊ ನಾನು ನಿಮಗೆ ಇನ್ನೂ ಒಂದೊಂದು ಪೂರಿನೂ ಫ್ರೈ ಮಾಡಿಬಿಟ್ಟು ತೋರಿಸ್ತೀನಿ ಸ್ನೇಹಿತರೆ. ಇವಾಗ ಮಕ್ಕಳದೆಲ್ಲ ಟಿಫನ್ ಆಯಿತು. ಲಾಸ್ಟು ನಂದು ಟಿಫನ್ ಸ್ನೇಹಿತರೆ. ಸೊ ನನ್ನ ಪೂರಿ ಜಾಸ್ತಿ ಇಷ್ಟ ಆಗಲ್ಲ, ನನಗೆ ಪೂರಿ ಅಂದ್ರೇ ಇಷ್ಟ ಆಗಲ್ಲ. ಸೊ ಮಾಡಿರೋದಕ್ಕೋಸ್ಕರ ಒಂದು ಎರಡು ಪೂರಿ ತಿನ್ಕೊಳ್ತೀನಿ ಅಷ್ಟೇ. ಹಾಗೆ ಸ್ನೇಹಿತರೆ, ಇವತ್ತು ಅಮಾವಾಸ್ಯೆ ಇತ್ತಲ್ವ, ಇವತ್ತು ಮನೆ ದೇವ್ರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿದೆ. ಸೊ ಹೋದ ತಿಂಗಳು ನಂದು ಪ್ಲ್ಯಾನ್ ಇತ್ತು, ಎಲ್ಲ ಸೀರೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಸೊ ಎಲ್ಲ ಸೀರೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಸೀರೆ ಉಟ್ಕೊಳ್ಳೋದಕ್ಕೆ ಹೋಗಬೇಕು. ಆವಾಗ ನಮ್ಮ ಮನೆಯವ್ರು ಬಂದುಬಿಟ್ಟು ಇಲ್ಲ ನನ್ನ ಕೆಲಸ ಇದೆ, ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳಿದರು. ಸೊ ಓಕೆ ಅಂತ ಹೇಳ್ಬಿಟ್ಟು ಬೀರೊಳಗಡೆ ಸೀರೆ ಎತ್ತಿಟ್ಟೆ. ಇವತ್ತು ಕೂಡ ಹೊರಡೋಣ ಅಂತ ಹೇಳ್ಬಿಟ್ಟು ಆಲ್ರೆಡಿ ಸೀರೆ ಎಲ್ಲ ವೇರ್ ಮಾಡಿದೆ ಸ್ನೇಹಿತರೆ. ಸೊ ಸೀರೆ ಎಲ್ಲ ವೇರ್ ಮಾಡಿಬಿಟ್ಟು ತಲೆ ಬಾಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಬಂದೆ ನಾನು. ನಮ್ಮ ಮನೆಯವ್ರಿಗೆ ಫೋನ್ ಬಂತು, ಸೊ ಕೆಲಸ ಇದೆ ಹೋಗು ಅಂತ ಹೇಳ್ಬಿಟ್ಟು. ಸೊ ಅವ್ರು ಕೆಲ್ಸಕ್ಕೆ ಹೋದರು. ಮತ್ತು ನಾನು ಸೀರೆ ಎಲ್ಲ ರಿಮೂವ್ ಮಾಡಿದೆ. ಏನು ಮಾಡೋದು, ಮಕ್ಕಳನ್ನ ಕರ್ಕೊಂಡು ಬರ್ಲಿಕ್ಕೆ ಒಬ್ಬರು ಬೇಕೇ ಆಗುತ್ತೆ. ಸೊ ಬಸ್ಸಿಂದು ವ್ಯವಸ್ಥೆ ಅಷ್ಟು ಚೆನ್ನಾಗಿರಲ್ಲ, ಹಾಗಾಗಿ ನಾನು ಹೋಗೋದನ್ನು ಕ್ಯಾನ್ಸಲ್ ಮಾಡಿಕೊಂಡೆ. ಯಾಕೋ ಗೊತ್ತಿಲ್ಲ ಸ್ನೇಹಿತರೆ, ಇವಾಗ ಎರಡು ತಿಂಗಳಾಯಿತು ಮನೆ ದೇವ್ರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಳ್ತೀನಿ. ಸೊ ಹಿಂದಿನ ದಿನ ಎಲ್ಲ ಕೇಳ್ಕೊಂಡಿರ್ತೀನಿ, ನಮ್ಮ ಮನೆಯವ್ರಿಗೆ ಕೆಲಸ ಇರೋದಿಲ್ಲ ಅಂತ ಹೇಳಿರ್ತಾರೆ. ಹೊಂಟು ರೆಡಿ ಆದಾಗಲೇ ಕೆಲಸ ಬರ್ತಾಯಿದೆ. ಸೊ ಅದೇನು ಅಂತ ಗೊತ್ತಿಲ್ಲ. ನೋಡಿರಲ್ವ ನೀವು ನೀವೇ ಇವಾಗಲೇ ಎಷ್ಟು ದಿನ ಆಯಿತು ಅವ್ರ ಮನೇಲಿದ್ದು. ಸೊ ಇವಾಗ ಕೆಲಸ ಸ್ಟಾರ್ಟ್ ಆಗಿದೆ. ಮನೇಲಿದ್ದಾನಲ್ವ, ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಬಟ್ಟೆ ಎಲ್ಲ ವಾಶ್ ಮಾಡಿ ಬಂದೆ. ಸೊ ಬಟ್ಟೆ ವಾಶ್ ಮಾಡೋದು ನಾಳೆ ಹೇಗೆ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಬಟ್ಟೆ ಎಲ್ಲ ವಾಶ್ ಮಾಡಿಕೊಂಡೆ. ಹಾಗೆ ಅಕ್ಕಿದು ಬಾಕ್ಸ್ ಕೂಡ ಖಾಲಿಯಾಗಿತ್ತು, ಅದನ್ನು ಕೂಡ ವಾಶ್ ಮಾಡಿಕೊಂಡು ಅದನ್ನು ನೀರು ಇಳಿಯೋದಕ್ಕೆ ಬಿಟ್ಬಿಟ್ಟು ನಾನು ಬಟ್ಟೆ ವಾಶ್ ಮಾಡ್ಲಿಕ್ಕೆ ಹೋಗಿದ್ದೆ. ಬಟ್ಟೆ ಎಲ್ಲ ವಾಶ್ ಮಾಡಿಕೊಂಡು ನೆಕ್ಸ್ಟು ಅಕ್ಕಿ ಎಲ್ಲ ಬಾಕ್ಸಿಗೆ ಹಾಕ್ಕೊಳ್ತೀನಿ ಸ್ನೇಹಿತರೆ. ಹಾಗೆ ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಹೇಗೆ ಅನ್ನಿಸ್ತು, ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಲಿಲ್ವಾ ಅನ್ಲೈಕ್ ಮಾಡಿ. ಹಾಗೆ ಒಂದು ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ಯಾಕೆಂದರೆ ನೀವು ಕಮೆಂಟ್ ಮಾಡೋದು ನಮಗೆ ತುಂಬಾ ಸಪೋರ್ಟಿವ್ ಆಗಿರುತ್ತೆ. ಸೊ ನಿಮ್ಮ ಕಮೆಂಟ್ ನಮಗೆ ತುಂಬಾ ಇಂಪಾರ್ಟೆಂಟು. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಸ್ನೇಹಿತರೆ, thank you for the watching. Love you all, take care, bye bye.